ನಮಸ್ಕಾರ ವೀಕ್ಷಕರೇ, ವಿಜಯಪುರ ಶಾಸಕರಾದ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ನಿರ್ಮಿಸಿರುವ ರಾಮನಗೌಡ ಪಾಟೀಲ್ ಯತ್ನಾಳ್ ಗೋರಕ್ಷಾ ಕೇಂದ್ರ ವಿಜಯಪುರ ಜಿಲ್ಲೆ ಕಲಬುರಗಿ ಬರುವ ಹೆದ್ದಾರಿಯಲ್ಲಿರುವ ಕಗ್ಗೋಡು ಗ್ರಾಮದಲ್ಲಿ ಸುಮಾರು 80 ಎಕರೆ ವಿಸ್ತೀರ್ಣ ಹೊಂದಿರುವ ಸುಸಜ್ಜಿತವಾದ ಮತ್ತು ಬೇರೆ ಬೇರೆ ತಳಿಯ 2000 ಹಸುಗಳಿರುವಂತಹ ರಾಮನಗೌಡ ಪಾಟೀಲ್ ಯತ್ನಾಳ್ ಗೋರಕ್ಷಾ ಕೇಂದ್ರವನ್ನು ಸ್ಥಾಪಿಸಿದ್ದಾರೆ. ಇದರ ಜೊತೆಗೆ ಗೋ ಆಧಾರಿತ 25 ಉತ್ಪನ್ನಗಳು ಕೂಡ ತಯಾರಿಸುತ್ತಾರೆ. ಇಲ್ಲಿ ತಯಾರಿಸಿರುವ ಉತ್ಪನ್ನಗಳು ತುಂಬಾ ಬೇಡಿಕೆಯಾಗುತ್ತವೆ ಎಂದು ಎಲ್ಲ ಸ್ವದೇಶಿ ಕೇಂದ್ರಗಳಲ್ಲಿ ತಮ್ಮ ತಯಾರಿಸಿರುವ ಉತ್ಪನ್ನಗಳು ಸಿಗುತ್ತವೆ ಎಂದು ಗೋರಕ್ಷಾ ಕೇಂದ್ರದ ವ್ಯವಸ್ಥಾಪಕ ಸುನಿಲ್ ಕುಮಾರ್ ಮಾಹಿತಿ ನೀಡಿದ್ದಾರೆ. ನೋಡೋಣ ಬನ್ನಿ ವೀಕ್ಷಕರೇ, ಏನು ಹೇಳಿದ್ದಾರೆ ಎಂಬುದನ್ನು.
ಎಷ್ಟು ಹಾಲು ಉತ್ಪತ್ತಿ ಆಗ್ತದೆ ಸರ್?
ನಮ್ಮಲ್ಲಿ ಈಗ ಸುಮಾರು 120 ಲೀಟ್ರ್ ಆತೈತ್ರಿ ಈಗ.
ಹಾಂ ಹಾಂ ಹಾಂ
ಉಳಿದು ಏನಿದಾವಲ್ಲ ಆಕಳುಗಳು, ಇವೆಲ್ಲ ಕಸಾಯಖಾನೆಗೆ ಏನೈತಿ ಹೋಗುವಂಥದ್ದು ಆಲ್ಮೋಸ್ಟ್ ಆಲ್ ಅವೇ ಜಾಸ್ತಿ ಅದಾವ್ರಿ.
ಹಾಂ. ಹ್ಞೂ ಹ್ಞೂ ಹ್ಞೂ
ಮತ್ತು ರೈತರು ಏನೈತಿ ಏನೋ ಅವ್ರಿಗೆ ಮೇಯ್ಸೋದು ಆಗಲಿಲ್ಲ, ಮತ್ತು ಏನಾರ ಒಂದು ಮೇವಿನ ಕೊರತೆ ಏನೋ ಅನಾನುಕೂಲ ಆಯ್ತು ಅಂತಂದ್ರೆ ಅವರು ಬಂದು ಇಲ್ಲಿ ನಮ್ಮಲ್ಲಿ ಬಿಡ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ. ಆಮ್ಯಾಗ ಈ ಇದ್ರದ್ದು ಬೇರೆ ಬೇರೆ ಏನಾದರೂ ಮಾಡ್ತೀರಾ ನೀವು ಇದ್ರದ್ದು ಸಗಣಿಲಿಂದ, ಉತ್ಪತ್ತಿಗಳಿಂದ?
ಹಾಂ, ಸಗಣಿಲಿಂತ ನಾವು ನೋಡ್ರಿ ಕನಿಷ್ಠ ಅಂದ್ರೆ ಈ ಬೈ ಪ್ರಾಡಕ್ಟ್ ಸ್ನಾನ ಸಾಬೂನು ಮಾಡ್ತೀವಿ, ಪಂಚಗವ್ಯ ಘೃತ ಮಾಡ್ತೀವಿ, ಧೂಪ ಮಾಡ್ತೀವಿ, ಮತ್ತು ಹಲವಾರು ಒಂದು 25-30 ಪ್ರಾಡಕ್ಟ್ಗಳಂದ್ರೆ ನಾವು ಪ್ರಾಕ್ಟಿಕಲ್ ಮಾಡ್ತೀವಿ.
ಹಾಂ ಹಾಂ ಹಾಂ. ಅದೆಲ್ಲ ವ್ಯಾಪಾರ ಹೆಂಗೆ ಸರ್ ನೀವು ಮಾಡಿದ್ದು?
ವ್ಯಾಪಾರ ಅಂತಂದ್ರೆ ಈಗ ನೋಡ್ರಿ, ನೀವು ಒಮ್ಮೆ ಕ್ವಾಲಿಟಿ ಕೊಟ್ರಿ
ಹ್ಞೂ ಹ್ಞೂ.
ಅಂತಂದ್ರೆ ಜನರು ಏನು ಮಾಡಿಬಿಡ್ತಾರ, ಮೊದಲು ಆರೋಗ್ಯವಂತ ಆಗ್ಬೇಕು ನಾನು ಬೇಕು. ಈಗ ನೋಡ್ರಿ, ಹೊರಗೆ ನಾವು ಸಾಬೂನು ಯೂಸ್ ಮಾಡ್ತೀವಿ, ಅದ್ರಲ್ಲಿ ಏನೈತಿ ಸೋಪೇಸ್ ಅಂತ ಒಂದು ಕೆಮಿಕಲ್ ಹಾಕಿರ್ತಾರೆ.
ಹಾಂ ಹಾಂ
ಬಟ್ ನಮ್ಮಲ್ಲಿ ಮಾಡಿದಂಥ ಇದಕ್ಕೆ ಅದಕ್ಕೇನು ಯಾವುದು ಸೋಪೇಸ್ ಇರಲ್ಲ, ಏನೂ ಇಲ್ಲ, ಕೆಮಿಕಲ್ ಇರಲ್ಲ.
ಹಾಂ ಹಾಂ ಹಾಂ
ಹಿಂಗಾಗಿ ಏನೈತಿ, ಈಗ ಏನು ಸಣ್ಣ ಹುಟ್ಟಿದ ಮಕ್ಕಳು ಹಿಡ್ಕೊಂಡು ಪೂರ್ಣ ಮುಖಾವಸ್ಥೆ ಆಗಂತನ ಅವರು ಸಾಬೂನು ಯೂಸ್ ಮಾಡ್ಬೋದು ಅಂತ ಅದ್ಭುತ ಶಕ್ತಿ ನಮ್ಮಲ್ಲಿ ಆ ಸಾಬೂನಲ್ಲಿ ಐತಿ.
ಹಾಂ ಹಾಂ. ಅದು ರಿಸಲ್ಟ್ ಅದ ಸರ್, ಬೇರೆ ಏನೋ ಏನು ಹೇಳ್ತಾರೆ ಸರ್ ಜನ?
100% ಹಾಂ, ಎಲ್ಲರೂ ಅಂತಾರ ಈ ಫೋನ್ನೇ ನಮ್ಮ ಆರ್ಡ್ರ್ 15 20 ಹಿಂಗೆ ಕಟ್ ಕಳ್ಸಾಕತ್ತಾರ ಸರ್. ಕಟ್ ಕಳ್ಸ್ರಿ, ಫೋನ್ಪೇ ಮಾಡ್ತೀವಿ ನಿಮ್ಗೆ, ಹಿಂಗೆಲ್ಲ ಇದು ಮಾಡ್ತಾರೆ ಸರ್.
ಹಾಂ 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 ಹಾಂ.
ರಿಕ್ವೈರ್ಮೆಂಟ್ ಅಂತೂ ನಮ್ಮಲ್ಲಿ ಐತಿ.
ಡೈಲಿ ಹಾಲು ಹೆಂಗೆ ಮಾಡ್ತೀರಿ?
ಹಾಲು ನಮ್ಮ ಸ್ಕೂಲ್ದಲ್ಲಿ ಹುಡುಗರು ಅದಾವ್ರಿ, ಸಂಗನ ಬಸವ ಇಂಟರ್ನ್ಯಾಷನಲ್ ಸ್ಕೂಲ್, ಅಂತಾರಾಷ್ಟ್ರೀಯ ಶಿಕ್ಷಣ ಸಂಸ್ಥೆ ಅಂತ.
ಹಾಂ, ಯಾವ ಸ್ಕೂಲು? ಹಾಂ ಹಾಂ.
ಅಲ್ಲೆಲ್ಲ ಹುಡುಗರು ಹೋಗ್ತೈತಿ.
ಹ್ಞೂ.
ಮತ್ತು ಒಂದಿಷ್ಟು ಏನೈತಿ ನಾವು ತುಪ್ಪ ತಯಾರು ಮಾಡ್ತೀವಿ, ಮಾರಾಟ ಮಾಡಲ್ಲ ನಾವು.
ಹಾಂ, ಅಂದ್ರೆ ಮಾರಾಟ ಇಲ್ಲ ಸರ್ ಹಾಲು ಒಟ್ಟೆ?
ಯಾಕೆ ಹಾಲು ಉತ್ಪಾದನೆ ಕಮ್ಮಿ ಐತಿ, ಹಿಂಗಾಗಿ ಐತಿ ಮಾರಾಟ ಏನು ಮಾಡಲ್ಲ.
ಹಾಂ ಹಾಂ ಸರ್, ಇದು ಈಗ ನಿಮ್ಮಲ್ಲಿ ಏನು ಬೇರೆ ಬೇರೆ ತಳಿಗಳ ಆಕಳುಗಳು ಅದಾವ ನಿಮ್ಮ ಹತ್ರ, ಆ ತಳಿಗಳ ಬೇರೆ ಬೇರೆನೇ ಹಾಲು ಸಂಗ್ರಹ ಮಾಡ್ಕೊಂಡು ಅದ್ರ ಉತ್ಪತ್ತಿ ಮಾಡ್ತಿರೋ ಅಥವಾ ಎಲ್ಲ ಮಿಕ್ಸ್ ಮಾಡ್ಕೊಂಡು ಅದ್ರದ್ದು ಉತ್ಪತ್ತಿ ಮಾಡ್ತೀರಿ?
ಹಾಂ, ಈಗ ಗೀರ್ ಹಾಕೋದು ಒತ್ತಟಿ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ಈಗ ಆಲ್ಮೋಸ್ಟ್ ಆಲ್ ಅಂತಂದ್ರೆ ಗೀರ್ ಅದಾವ್ರಿ ಇಲ್ಲಿ.
ಹಾಂ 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 ಹಾಂ.
ಹಾಂ, ಮತ್ತು ಕಿಲಾರಿ, ಪುಂಗನೂರು ಇವೇನು ಅದಾವಲ್ರಿ, ಇವೆಲ್ಲ ಏನೈತಿ ಒಂದೇ ಇದು ಮಾಡ್ತೀವಿ, ಒಂದೇ ಕಡೆ ಮಾಡ್ತೀವಿ.
ಒಂದು ಕಡೆನೇ ಅದನ್ನ ಶೇಖರಣೆ ಮಾಡಿ ತುಪ್ಪ ಮಾಡೋದು.
ಆದ್ರೆ ಗೀರ್ ಒಂದು ಸಪ್ರೇಟ್ ಮಾಡ್ತೀವಿ.
ಹೌದಾ?
ಹಾಂ, ಗೀರ್ ಅಂತಂದ್ರೆ ಅದಕ್ಕೆ ಹಾಲಿನ ಉತ್ಪಾದನೆ ಜಾಸ್ತಿ ಐತಿ.
ಗೀರ್ ಯಾಕೆ ಸಪ್ರೇಟ್ ಮಾಡ್ತೀರಿ? ಹಾಂ
ಈಗ ಗ್ರಾಹಕರು ತುಪ್ಪ ತೊಗೊಳೋರು ಏನೈತಿ ಒಂದು ಸ್ವಲ್ಪ ರೇಟ್ ಕಮ್ಮಿ ಬೇಕು ಅಂತಾರೆ.
ಹಾಂ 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 ಸರ್, ಈ ಗೀರ್ ಆಕಳುಗಳು ಎಷ್ಟು ಅದಾವೆ ರೀ?
ಹಿಂಗಾಗಿ ಏನೈತಿ ನಾವು ಅದು ಕಡೆಗೆ ಸಪ್ರೇಟ್ ಮಾಡ್ತೀವಿ ಅದು. ಈ ಗೀರ್ ಆಕಳುಗಳು ಏನೈತಿ 110 ಅದಾವೆ.
ಹಾಂ ಹಾಂ, ಉಳಿದಿದ್ದೆಲ್ಲ ಸಪ್ರೇಟ್ ಸುಮಾರು 1000 1000.
ಹಾಂ, ಸಪ್ರೇಟ್. ಹಾಂ, 1000 ಹಿಂಡು ಬಂತು, ಹಿಂಡ್ಲಾರ ಬಂತು, ಎಲ್ಲ ಕೂಡಿ 1000 ಅದಾವೆ.
ಹಾಂ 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 ಹಾಂ
ಮತ್ತು ಅದಕ್ಕೆ ಏನೈತಿ ನಾವು ಎಲ್ಲ ನೋಡ್ರಿ, ಎಲ್ಲ ಫ್ಯಾನ್ ಐತಿ, ಲೈಟಿನ ವ್ಯವಸ್ಥೆ.
ಹಾಂ ಹಾಂ ಹಾಂ
ಈಗ ನಮ್ಮ ಮನೆಗೆ ಏನು ಬೇಕಲ್ಲ ಆ ಥರ ನಮ್ಮ ಶಾಸಕರು ಬಸವನಗೌಡ ಪಾಟೀಲ್ ಯತ್ನಾಳ್ ಅವ್ರು ಏನೈತಿ ಈ ಥರ ನೀವೇನು ಆಹಾರ ತಿಂತಿರಲ್ಲ ಅದಕ್ಕಾಗಿನೂ ಏನು ಕಮ್ಮಿ ಮಾಡಬಾರ್ದು ಅಂತ ಹೇಳ್ತಾರೆ.
ಹಾಂ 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 ಹಾಂ.
ಈ ಮುಂಜಾನೆ ಹಸಿಮೇವು, ಹಿಂಡಿ ಮತ್ತು ನುಚ್ಚು ಎಲ್ಲ ವೆರೈಟಿ ವೆರೈಟಿಗಳು ಅವ್ರಿಗೆ ಇದಿರ್ತದೆ ನೋಡಿ. ಒಂದರ ಯಾವ
ಈ ಹಸುಗಳಿಗೆ ಬೇಕಾಗುವಂಥ ಎಲ್ಲ ಈ ಏನು ಮೇವು ಅಂತ ಹೇಳಿ ಕರಿತೀವಿ ಸರ್ ನಾವು, ಈ ಕಳಕೆ ಆಗಿರ್ಬೋದು, ಹಸಿಮೇವು ಆಗಿರ್ಬೋದು, ಇದು ಎಲ್ಲಿ ಬೇರೆ ರೈತರು ಕೊಡ್ತಾರೋ ಅಥವಾ ನೀವು ಖರೀದಿ ಮಾಡಿಕೊಂಡು ತಂದು ಇವೆಲ್ಲ ಹಸುಗಳಿಗೆ ಕೊಡ್ತೀರಿ?
100ಕ್ಕೆ 95% ಏನೈತಿ ನಾವು ಖರೀದಿ ಮಾಡ್ತೀವಿ ಸರ್.
ಹಾಂ ಹಾಂ ಹಾಂ
ಹ್ಞೂ ರೀ. ಒಂದು 5% ಏನೈತಿ ಯಾರು ನಿಮ್ಮಂಥವ್ರು ಯಾರ ರೈತರು ಇರ್ತಾರಲ್ಲ ಅವ್ರು ಏನು ಮಾಡ್ತಾರೆ, ನಮ್ಮದು ಯೋಗದಾನ ಒಂದು ಇದಕ್ಕಿರಲಿ, ಗೋಶಾಲೆಗಿರಲಿ, ಅದಕ್ಕೇನೈತಿ ಒಳ್ಳೆಯ ಕಾರ್ಯ ನಡೀತಿದೆ ಹಿಂಗದ.
ಹಾಂ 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 ಹಾಂ
ಮತ್ತು ನಾವು ಶಿಬಿರ ಮಾಡ್ತಿರ್ತೀವಿ ರೀ.
ಹಾಂ ಹಾಂ ಹಾಂ
ಶಿಬಿರ ಮಾಡಿ ಏನೈತಿ ಅವ್ರಿಗೆ ಒಂದು ಕನ್ಸೆಷನ್ ಇದ್ರಾಗ ಊಟದ್ದು ಒಂದು ಸ್ವಲ್ಪ ಏನೋ ಅದು ಕೊಟ್ಟಂಥದ್ದು ಹಣ ಏನೈತಿ ಇಲ್ಲೇ ನಾವು ವಿನಿಯೋಗ ಮಾಡ್ತೀವಿ.
ಹಾಂ ಹಾಂ ಹಾಂ.
ಮತ್ತು ಇವಾಗ ಕಲ್ಯಾಣ ಮಂಟಪ ಕಟ್ಟಿವಿ, ಅದನ್ನು ದುಡ್ಡು ಬಂದಿದೆ ಏನೈತಿ ಎಲ್ಲ ಇಲ್ಲೇ ಇದು ಮಾಡ್ತೀವಿ.
ಹೌದು. ಈ ಕಲ್ಯಾಣ ಮಂಟಪದಾಗ ಏನು ಕಾರ್ಯಕ್ರಮಗಳು ಆಗ್ತಾವೆ ರೀ?
ಹಾಂ ಸರ್.
ಸ್ಟಾರ್ಟ್ ಆಗ್ಯಾವ?
ಹಾಂ, ಮದುವೆ ಟೋಟಲ್ 80 ಎಕರೆ ಐತಿ ಸರ್ ಅದು.
ಟೋಟಲ್ ಇದು ಎಷ್ಟು ಎಕರೆ ಅದ ರೀ? 80 ಎಕರೆ ಎಲ್ಲ ಫುಲ್ ಕಾಂಪೌಂಡ್ ಕಟ್ತೀರಿ?
ಹಾಂ, 80 ಎಕರೆ ಐತಿ. ಅದರಲ್ಲಿ ಗೋಶಾಲೆ ಇರೋದು 30 ಎಕರೆ, 50 ಎಕರೆ ಏನೈತಲ್ಲ ಎಲ್ಲ ಮೇವು ಹಚ್ಬಿಟ್ಟಿವ್ರಿ ನಾವು.
ಹಾಂ ಹಾಂ. ಓ, ನೀರು ಅದಾವ ರೀ?
ಹಾಂ, ನೀರಿನ ವ್ಯವಸ್ಥೆ ಐತಿ.
ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾರ ರೈತರಾಗಿ ಕೂಲಿ ಕೆಲಸ ಮಾಡೋರು?
ಇಲ್ಲಿ ನಮ್ಮಲ್ಲಿ ಟೋಟಲ್ ಎಲ್ಲ ಬಂತು ಸಿಬ್ಬಂದಿ ವರ್ಗದವರು 75 ಜನ ಅದಾರೆ ನಮ್ಮ ಗೋಶಾಲೆಯಲ್ಲಿ.
ಹಾಂ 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 ಹಾಂ. ಅವ್ರಿಗೇನು ತಿಂಗಳ ತಿಂಗಳ ವೇತನ ಕೊಡ್ತೀರೋ ಅಥವಾ ವರ್ಷಕ್ಕೆ?
ತಿಂಗಳ ತಿಂಗಳ ವೇತನ ಕೊಡ್ತೀವಿ. ಮತ್ತು ಅವ್ರಿಗೆ ಮುಂಜಾನೆ ಬೆಳಗ್ಗೆ ನಾಷ್ಟ, ಊಟ, ಮತ್ತು ಇಲ್ಲಿ ಸಾಯಂಕಾಲ ಊಟ, ಯಾರು ಇಲ್ಲಿ ಮುಖ ಇರ್ತಿರ್ತಾರಲ್ರಿ ಅವ್ರಿಗೆ ಏನೈತಿ ಊಟದ ವ್ಯವಸ್ಥೆ, ಮತ್ತು ಅವ್ರಿಗೆ ಹಾಲು ಮತ್ತು ಇವು ಮಜ್ಜಿಗೆ ಇವೆಲ್ಲ ಏನೈತಿ ಮೊಸರು ಎಲ್ಲ ಏನೈತಿ ಅವ್ರಿಗೆ ಇದು ಮಾಡಿ ಕೊಟ್ಟಿರ್ತೀವಿ.
ಹಾಂ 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 ಹಾಂ. ಇಲ್ಲಿ ಸಿಗುವಂಥ ಕೆಲವೊಂದು ಏನು ಇಲ್ಲೇ ತಯಾರಿ ಆದಂಥ ವಸ್ತುಗಳು ಅದಾವ ಸರ್ ನಿಮ್ಮಲ್ಲಿ, ವಿಭೂತಿ ಆಗಿರ್ಬೋದು, ಆ ಎಣ್ಣೆ ಆಗಿರ್ಬೋದು, ಊದ್ಬತ್ತಿ ಆಗಿರ್ಬೋದು, ಕರ್ಪೂರ ಆಗಿರ್ಬೋದು, ಈ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ನಿಮ್ಮ ಬಳಿ ಸಿಗುವಂಥದ್ದು ಸ್ವಲ್ಪ ಕಾಸ್ಟ್ಲಿ ಅನ್ಸ್ತದೆ. ಜನ ಕಾಸ್ಟ್ಲಿ ಅದಲ್ಲ ಸರ್ ಅನ್ಸ್ತದಲ್ಲ, ಅದು ಹೆಂಗೆ ಹೇಳ್ತೀರಿ?
ಈ ಕಾಸ್ಟ್ಲಿ ಏನಿಲ್ರಿ. ಈಗ ನೋಡ್ರಿ, ನಾವು ಮೊಬೈಲ್ ಚಿಪ್ಪು ಮೋದಿ ಕೇರ್ನಾಗ ನೀವು ಹೋಗ್ರಿ, ಅದು ಸೆಗಣಿದು 1 ರೂಪಾಯಿದು ಸೆಗಣಿ ಹೋಗ್ತೈತಿ.
ಹಾಂ ಹಾಂ
ಹಾಂ, ಇವತ್ತೇನೈತಿ ಮೋದಿ ಕೇರು ಪತಂಜಲಿದಲ್ಲಿ ಏನು ಮಾಡಕತ್ತಾರ, ಅದಕ್ಕೇನೈತಿ ಒಂದು ಅಗ್ರಿ ಅಟ್ರಾಕ್ಷನ್ ಏನೈತಿ ಇದು ಮಾಡಿರ್ತಾರಲ್ಲ, ಹಿಂಗಾಗಿ ಏನೈತಿ ಜನ ಏನೈತಿ ಮಳ್ಳ ಆಗಿಬಿಡ್ತಾರ.
ಹಾಂ
ಆ ಮೊಬೈಲ್ ಚಿಪ್ಪಿಗೆ 600 ರೂಪಾಯಿ ತೊಗೋತಾರ.
ಹಾಂ
ಈ ನಂಬಲ್ಲಿ ಎಷ್ಟು 100 ರೂಪಾಯಿ ಐತೆ.
ಹಾಂ
ಮತ್ತು ಕೆಲವೊಂದು ವಸ್ತುಗಳು ಏನದಾವಲ್ರಿ, ಈಗ ನಮ್ಮ ತುಪ್ಪ, ಈಗ ಹೊರಗಿನ ನೀವು ತುಪ್ಪ ತೋರ ಅದ್ರಾಗ ಏನೈತಿ 90% ಎಲ್ಲ ಕೆಮಿಕಲ್ ಇರ್ತೈತಿ.
ಹ್ಞೂ
ನೀವು ಇದು ನಂಬಲ್ಲಿದ್ದಂಥ ತುಪ್ಪ ನೀವು ಲ್ಯಾಬಿಗೆ ಟೆಸ್ಟ್ ಕೊಡ್ರಿ, ಆಲ್ಮೋಸ್ಟ್ ಆಲ್ ನಮ್ಮಲ್ಲಿದ್ದಂಥ ವೈದ್ಯ ತುಪ್ಪ ಅಂತಂದ್ರೆ ಕ್ಯಾನ್ಸರ್ ಪೇಷಂಟ್ಗಳು, ಸಂತಾನ ಭಾಗ್ಯ ಇಲ್ಲಾರ್ದವರು, ಇಂಥವ್ರೆಲ್ಲ ಏನೈತಿ ಅದಕ್ಕೆ ಜಾಸ್ತಿ ಉಪಯೋಗ ಮಾಡ್ತಾರೆ. ಮತ್ತು ಅವರು ಶ್ರೀಮಂತರಿದ್ದವರು ಇದು ಮಾಡ್ತಾರೆ. ಎಂತೆಂಥ ಈಗ ನಾವು ನೋಡ್ರಿ, ಹಾಸ್ಪಿಟಲ್ಗೆ ಹೋದೀವಿ ಅಂತಂದ್ರೆ ಮಾಫಿಯಾ ನಡ್ದೈತಿ.
ಹ್ಞೂ
5 ರೂಪಾಯಿ ಗುಳಿಗೆ ಏನೈತಿ 100 ರೂಪಾಯಿ ತೊಗೊಳೋದು ನಡ್ದೈತಿ, ಹೌದಾ? ಇದು ಏನೈತಿ ನಮ್ಮದು ಲೈಫ್ ಲಾಂಗ್ ಆರಾಮ ಆಗ್ಬೇಕಲ್ರಿ. ಈ ಪಂಚಗವ್ಯ ಘೃತ ಅಂತೇಳಿ ನಾವು ತೊಗೊಂಡಿರ್ತಾವೆ, ಅದು ಲೈಫ್ ಲಾಂಗ್ ಅರ್ಧ ತಲೆ ಹೊಡೆಯೋದು, ನೆನಪಿನ ಶಕ್ತಿ ಇಲ್ಲಾರ್ದವರು, ಗೊರಕೆ ಹೊಡೆಯೋರು, ಅದಕ್ಕೆ ಏನೈತಿ ಫುಲ್ ಲೈಫ್ ಲಾಂಗ್ ನಿವಾರಣೆ ಆಗಿಬಿಡ್ತೈತೆ ಅಲ್ರಿ.
ಅದೆಲ್ಲ ಎಲ್ಲಿ ತಯಾರು ಮಾಡ್ತೀರಿ?
ಇಲ್ಲೆಲ್ಲ ಆಗ ಅಲ್ಲಿ ಇದರಲ್ಲಿ ಮಾಡ್ತೀವಿ ಸರ್, ಅಲ್ಲಿ ಗೋ ಪ್ರಾಡಕ್ಟ್ ಒಂದೇ ಲೈನ್ ಮಾಡಿದ್ವಿ, ಎಲ್ಲ ಏನೈತಿ ನಾವು ಇದು ಮಾಡ್ತೀವಿ.
ಹಾಂ ಹಾಂ ಅದಕ್ಕೆಲ್ಲ ಎಲ್ಲಿಂದ ಟೆಸ್ಟ್ ಪ್ರತಿ ಸಲ ಒಂದು ಸಲ ಉತ್ಪತ್ತಿ ಮಾಡಿದಾಗ ಟೆಸ್ಟ್ ಮಾಡಬೇಕಲ್ಲ, ಯಾರು ಟೆಸ್ಟ್ ಮಾಡೋದು?
ಟೆಸ್ಟ್ ಅಂದ್ರೆ ನಾವೇ ಇದು ಮಾಡ್ತೀವಿ. ಮತ್ತು
ಈಗ ಬೇರೆ ಯಾವುದೇ ಸಿಗ್ಬೇಕಾದ್ರೆ ನಾವು ISI mark ನೋಡ್ತೀವಿ.
ಜಿ
ಇಲ್ಲಿ ನಿಮ್ಮ ಕಡೆ ಏನು ನೋಡ್ಬೋದು ನಾವು?
ಈಗ ISI ಮಾರ್ಕಿಂಗ್ನು ಅರ್ಜಿ ಕೊಟ್ಟೀನಿ ರೀ, ಮತ್ತು ಉದ್ಯಮ ಸರ್ಟಿಫಿಕೇಟ್ ತೆಗ್ದೀನಿ ಸರ್.
ಹ್ಞೂ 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 ಹ್ಞೂ
ಅದು ತೆಗೆದು ಏನೈತಿ ಎಲ್ಲ ಹಚ್ಚಿ ಅದು ಬ್ರ್ಯಾಂಡ್ ಮಾಡಿ ಮಾಡೋ ನಡೆದೈತಿ ಅದು.
ಹಾಂ.
ಹ್ಞೂ, ಹಿಂಗೆಲ್ಲ ಏನೈತಿ ಇದು ಮಾಡಕತ್ತೀವಿ ರೀ. ಅಲ್ಲಿ ಮತ್ತು ಇನ್ನೂ ಎಲ್ಲ ರೈತರಿಗೂ ಇದ್ರ ಬಗ್ಗೆ ಏನೈತಿ ತಿಳುವಳಿಕೆ ಹೇಳಿ ಹೆಚ್ಚು ಹೆಚ್ಚಿಗೆ ಏನೈತಿ ನಮ್ಮ ದೇಶೀಯ ಆಕಳುಗಳನ್ನು ಸಾಕಲಿ ಅಂತೇಳಿ ಅಂದು ಅದೊಂದು ನಮ್ಮದು ವಿನಂತಿ ಐತಿ. ನಮಸ್ಕಾರ ಎಲ್ಲ ನಮ್ಮ ಕರ್ನಾಟಕ ಜನತೆಗೆ. ಈ ಗೋಶಾಲೆಗೆ ನಮ್ಮ ಸರ್ ವಿಸಿಟ್ ಮಾಡಿದರು, ನೋಡಿದ್ರು ಸುಮಾರು 1000 ಹಸುಗಳು, ದೇಶಿ ಹಸುಗಳು ನಮ್ಮಲ್ಲಿದ್ದು. ಈ ನಮ್ಮ ದೇಶದಾಗ ಏನಾಗ್ಬಿಟ್ಟೈತೆ ಅಂತಂದ್ರೆ ಮೊದಲ 100 ಜಾತಿದ ಜವಾರಿ ಆಕಳುಗಳದ್ದು, ಈಗಿನ ಪರಿಸ್ಥಿತಿಗೆ ಏನಾಗ್ಬಿಟ್ಟೈತೆ ಅಂತಂದ್ರೆ 36 ತಳಿಗಳಿಗೆ ಏನೈತಿ ಬಂದು ನಿಂತು ಬಿಟ್ಟೈತಿ. ಇನ್ನು ಮುಂದೆ ಏನೈತಿ ಎಲ್ಲರೂ ನಮ್ಮ ಕರ್ನಾಟಕದ ರೈತರಿರಲಿ, ಮೊದಲೇನೈತಿ ಜವಾರಿ ಆಕಳ ಸಾಕಿ ಅದ್ರದ್ದು ಹಾಲು ಎಲ್ಲ ಅವರು 100-100 ವರ್ಷ ಬದುಕ್ತಿದ್ರು. ಇವತ್ತಿನ ಪರಿಸ್ಥಿತಿಗೆ ಏನಾಗ್ಬಿಟ್ಟೈತೆ ಅಂದ್ರೆ ಎಲ್ಲ ನಾವೇನೈತಿ ಕೆಮಿಕಲ್ ಕಾಯಿಪಲ್ಯ ಇರಲಿ, ಒಂದು ಬೈ ಪ್ರಾಡಕ್ಟ್ ಸ್ನಾನ ಸಾಬೂನು ಇರಲಿ, ಏನು ಮನೆ ಗೃಹೋಪಯೋಗಿ ಏನು ಬಳಸುವಂಥದ್ದು ಎಲ್ಲನೂ ಏನಾಗ್ಬಿಟ್ಟೈತೆ ಅಂತಂದ್ರೆ ಬರೀ ಕೆಮಿಕಲ್. ಹೀಗಾಗಿ ನಮ್ಮ ಶ್ರೀ ಬಸನಗೌಡ ಪಾಟೀಲ ಯತ್ನಾಳ್ ಅವರು ಶಾಸಕರು.